ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ನಾನಿವತ್ತು ಗುಬ್ಬಿಯಿಂದ ತುಮಕೂರಿಗೆ ಹೊರಟಿದ್ದೀನಿ. ಕಾರಣ, ನಮ್ಮ ಜಿಲ್ಲಾ ಉಪನಿರ್ದೇಶಕರ ಕಚೇರಿಯಲ್ಲಿ ಮಹಿಳಾ ಮೇಲ್ವಿಚಾರಕರ ತ್ರೈಮಾಸಿಕ ಸಭೆ ಇದೆ. ಹಾಗಾಗಿ ಜೊತೆಗೆ ಇದೇ ಜಿಲ್ಲೆಯಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾಗಿ, ನಿರೂಪಣಾಧಿಕಾರಿಗಳಾಗಿ ಹಾಗೆ ಉಪನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸಿ ಪ್ರಸ್ತುತ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾ ಇರುವಂಥ ಶ್ರೀಯುತ ಎಸ್ ನಟರಾಜು ಸರ್ ಅವರು ಇದೇ ತಿಂಗಳ ಕೊನೆಯಲ್ಲಿ ನಿವೃತ್ತಿಯನ್ನು ಹೊಂದುತ್ತಿದ್ದು, ಅವರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಎರಡೂ ಕೂಡ ಒಟ್ಟಿಗೆ ನಡೀತಾ ಇರೋಂಥದ್ದು. ನಮ್ಮ ಮೇಲ್ವಿಚಾರಕಿಯರ ಸಭೆಯನ್ನು ಕುರಿತು ನಮ್ಮ ಉಪನಿರ್ದೇಶಕರಾಗಿರುವಂತಹ ಡಾಕ್ಟರ್ ಎಸ್ ಸಿದ್ದರಾಮಣ್ಣ ಸರ್ ಅವರು ಮಾತನಾಡುತ್ತಾ,
ಸೀಟ್ ಸಿಕ್ಕಿರುತ್ತಲ್ವಾ, ಕೆಲವು ಸರಿ ಸಿಗುತ್ತೆ, ಕೆಲವು ಸರಿ ಸಿಗಲ್ಲ. ಒಂದು ಒಳ್ಳೆ ಪುಸ್ತಕಗಳು ತಗೊಂಡೋಗಿ ಜೊತೆಗೆ ಓದ್ತಾ ಹೋಗಿ. You can read good books, will get some ideas. ನೀವು ಒಂದು ಒಳ್ಳೆ ಒಂದಷ್ಟು ಬರುತ್ತೆ, ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಅಷ್ಟೇ, ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಬೇಕಾದ್ರೂ ಮಾಡೋದು. ಕಲ್ಲನ್ನೇ ಕರಗಿಸ್ತೀವಿ ಅಂತೆ, ಕಲ್ಲನ್ನೇ ಕರಗಿಸ್ತೀವಿ, ಕಲ್ಲನ್ನೇ ಸುಂದರವಾಗಿರೋದು ಇದು ಮಾಡಿ ಬಿಲ್ಡಿಂಗ್ ಕಟ್ಕೊಳ್ತೀವಿ. ಅದೇ ಕಲ್ಲು ಮುಂದೆ ನಿಂತ್ಕೊಂಡು ಹೋಗಿ ನಾವು ಅನೇಕ ಬೇಡಿಕೆಗಳನ್ನು ಸಲ್ಲಿಸ್ತೀವಿ. ಏನಮ್ಮ ಸುನೀತಾ, ಮೊನ್ನೆ ನಾಗರ ಮಡಿಕೆಗೆ ಹೋಗಿದ್ವಿ, ಇವರೆಲ್ಲ ಅಲ್ಲ, ಇದೆಲ್ಲ ನಾವು ಹೋಗ್ಲಿ ಎಲ್ಲರೂ ಸೇರಿ ಕಲ್ಲನ್ನೇ ನಾವು ಆ ಥರ ಬೆಳೆಸ್ಕೊಂಡು ಕಲ್ಲು ಮುಂದೆ ನಿಂತ್ಕೊಂಡು ದೇವರೇ ನಮ್ಗೆ ಅದು ಮಾಡಿ ಇದು ಮಾಡಿ ಅಂತ ಕೇಳ್ತೀವಿ. ಕ್ರಿಯೇಟ್ ಮಾಡಿದ್ದು ನಾವೇ, ಡಿಸ್ಟ್ರಾಯ್ ಮಾಡ್ತಿರೋದು ನಾವೇ, ಅದನ್ನು ಬೇಡ್ಕೊಳ್ತಿರೋದು ನಾವೇ ಅಲ್ವಾ? ದೇವರು ಒಂದು ಸರ್ವಾಂತರ್ಯಾಮಿ, ಅದೊಂದು ಅಗೋಚರ ಶಕ್ತಿ ಅಂತ ನಮ್ಗೆ ಗೊತ್ತಿದೆ. ಆದರೂ ಕೂಡ ಕೆಲವು ಸಂದರ್ಭದಲ್ಲಿ ನಾವು ಹ್ಯೂಮನ್ ಬೀಯಿಂಗ್ಸ್ ಆಗಿರೋದ್ರಿಂದ ಒಂದಷ್ಟು ನಮ್ಮ ಪ್ರಯತ್ನಗಳು ಹಾಕ್ತಾ ಇರ್ತವೆ. ಕಾರಣವೂ ನಾವೇ ಅಲ್ವಾ? ಅಲ್ಲೇನಮ್ಮ ಕ್ರಿಯೇಟ್ ಮಾಡ್ಕೋಬೋದಲ್ಲ, ನೀವು ಹೇಗೆ ಬೇಕಾದ್ರೂ ಮಾಡ್ಬೋದು, ನಿಮ್ಗೆ ಆಪರ್ಚುನಿಟೀಸ್ ಇರುತ್ತೆ. ಹಾಗಾಗಿ ಅಂದ್ರು ಈ ವಾರದ ವಿಷಯ ಏನಂದ್ರೆ ಸುಣ್ಣ ಬಣ್ಣ ಅಂದ್ರು. ಸುಣ್ಣ ಬಣ್ಣ ಯಾರಿಗೆ ಬೆಳಿಬೇಕು, ಎಲ್ಲಿ ಬೆಳಿಬೇಕಮ್ಮ ಅಂತ ಕೇಳಿದ್ರು. ಆ? ಅದಕ್ಕೋಸ್ಕರ ನಾನು ಅಂದ್ಕೊಳ್ತಕ್ಕಂಥದ್ದು, ಯಾಕಂದ್ರೆ ಆಮೇಲೆ ನಮ್ಮ ಜೆ ಡಿ ಅವ್ರನ್ನ ಗುರುತಿಸಿ ಗೌರವಿಸುವಂಥ ಸಂದರ್ಭ ಆದ್ಮೇಲೆ ವಿಷಯ ಬೇರೆ ಮಾತಾಡ್ತೀನಿ. ಈಗ ನಮ್ಮ ಇದಕ್ಕೆ ಸಂಬಂಧಪಟ್ಟಂತೆ ಅಷ್ಟಕ್ಕೆ ಚರ್ಚೆ ಮಾಡಲಿಕ್ಕೆ ಇನ್ನೇನು, ಯಾಕಂದ್ರೆ ನಾನೇ ಒಂದಷ್ಟು ರಿಫ್ರೆಶ್ ಮಾಡಿಸ್ಬೋದೇನೋ, ಟ್ರೈನಿಂಗ್ ಕೊಡ್ಬೋದೇನೋ ನಿಮ್ಗಳಿಗೆಲ್ಲ ಅನ್ಸುತ್ತೆ ಅವಾಗ ಅವಾಗ ಮೂರು ತಿಂಗಳು ಒಂದ್ಸರಿ ಎಲ್ಲ ವಿಷಯಗಳ ಬಗ್ಗೆ. ಆದರೆ ಒಂದೊಂದ್ಸಲ ಒಂದು ಪ್ಲಾನ್ ಮಾಡ್ಬೇಕು. ಒಂದೆರಡು ಮೂರು ಜಾಗನೂ ನೋಡ್ಕೊಂಬಂದಿವಿ, ತುಂಬ ಚೆನ್ನಾಗಿರೋಂಥ ಜಾಗಗಳಿದಾವೆ ಅಂತೇಳಿ. ಒಂದು ಪಾಗಡದ ಹತ್ರ ಒಂದು ನೋಡಿದ್ವಿ, ಅವನ ಆಶ್ರಮ ವೃದ್ಧಾಶ್ರಮ ತುಂಬ ಯಾವ್ದು ಅದು ದಯಾಮ ಯಾವುದು ದಯಾಭವನ, ಅಲ್ಲೂ ಕೂಡ ತುಂಬ ಚೆನ್ನಾಗಿರೋಂಥದ್ದಿದೆ. ನೀವು ಇನ್ನೊಂದು ಎರಡು ಮೂರು ಪ್ಲೇಸ್, ಇಪ್ಪತ್ತು ವರ್ಷ, ಇಪ್ಪತ್ತೆರಡನೇ ವರ್ಷಕ್ಕೆ ಫೆಬ್ರವರಿ ಬಂದರೆ ಇಪ್ಪತ್ತೊಂದು ವರ್ಷ ತುಂಬಿ ಇಪ್ಪತ್ತೆರಡನೇ ವರ್ಷಕ್ಕೆ ಸೂಪರ್ವೈಸರ್ ಇದ್ದೀರಿ, ಹತ್ರದಿದ್ದೀರಿ, ರೀಸೆಂಟಾಗಿ ಬಂದಿರೋರು ಇದ್ದೀರಿ, ಆದ್ರೆ ಹಿಂದಿನವರು ಇದ್ದೀರಿ. ಅಂದರೆ ಸುಮಾರು ನಾಲ್ಕು ಐದು.
ಫೇಶಿಯಲ್.
ನಂತರ ನಮ್ಮ ಮೇಲ್ವಿಚಾರಕಿಯರನ್ನು ಕುರಿತು ನಮ್ಮ ನಿರೂಪಣಾಧಿಕಾರಿಗಳಾಗಿರುವಂತಹ Shrimati Ambika ಮೇಡಮ್ರವರು ಮಾತನಾಡುತ್ತಾ ಎಲ್ಲ ತಾಲೂಕುಗಳ ಕೆಲಸಗಳ ವ್ಯಾಪ್ತಿಯ ಪ್ರಗತಿಯನ್ನು, ಯೋಜನೆಗಳ ಪ್ರಗತಿಯನ್ನು ಕುರಿತು ಪರಿಶೀಲನೆಯನ್ನು ಮಾಡಿದರು.
Recognised but not N P S I N P C I mapped F R S ಆಗಿ N P C I map ಆಗದೆ ಇರೋದು ಚಿಕ್ಕನಾಯಕನಹಳ್ಳಿ ಐವತ್ತೊಂಬತ್ತಿದೆ, ಗುಬ್ಬಿ ಎಂಬತ್ತೊಂಬತ್ತಿದೆ,
ಮಾತೃವಂದನಾ ಯೋಜನೆ ಆಗಿರಬಹುದು ಅಥವಾ ಕೆ ಡಿ ಪಿ ಫಲಾನುಭವಿಗಳಾಗಿರಬಹುದು, ಹೀಗೆ ಅನೇಕ ಯೋಜನೆಗಳ ಪ್ರಗತಿಯನ್ನು ಕುರಿತು ನಮ್ಮೊಂದಿಗೆ ಚರ್ಚಿಸುತ್ತಾ ಪ್ರತಿ ವರ್ಷ ಕೂಡ ಫಲಾನುಭವಿಗಳು ಕೆ ಡಿ ಪಿ ಮತ್ತು ಪೋಷಣ್ ಟ್ರ್ಯಾಕರಲ್ಲಿ ಒಂದೇ ರೀತಿ ಇರಬೇಕು.
ಕೊರಟಗೆರೆ ಎಂಬತ್ತಿದೆ.
ಅಲ್ಲದೆ ಯಾವುದೇ ಕಾರಣಕ್ಕೂ ಫಲಾನುಭವಿಗಳು ಕಡಿಮೆ ಆಗುವಂತಿಲ್ಲ.
ಸೂಪರ್ವೈಸರ್ ವೈಸ್
ಅಂಗನವಾಡಿ ಕೇಂದ್ರದಲ್ಲಿ ನಮ್ಮ ಮಕ್ಕಳ ಏನು ಹಾಜರಾತಿ ಹೆಚ್ಚಾಗಬೇಕಂತಂದರೆ ಅಂಗನವಾಡಿ ಕಾರ್ಯಕರ್ತೆಯರು ಹೆಚ್ಚು ಆಸಕ್ತಿಯುತವಾಗಿ ಶಾಲಾ ಪೂರ್ವ ಶಿಕ್ಷಣವನ್ನು ನಡೆಸಬೇಕು, ಪೋಷಕರ ಮನವೊಲಿಸಿ ಅಂಗನವಾಡಿಯಲ್ಲಿ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸಬೇಕು ಎಂಬುದಾಗಿ ತಿಳಿಸಿದರು.
ಕುಣಿಗಲ್ ಅರವತ್ತ್ಮೂರಿದೆ, ಮಧುಗಿರಿ ನೂರ ನಲವತ್ತೈದು, ಪಾವಗಡ ನೂರ ಎಪ್ಪತ್ ನೂರ ಎಪ್ಪತ್ತೆರಡು, ಶಿರಾ ನೂರ ಹದಿನಾರು, ತಿಪಟೂರು ಎಪ್ಪತ್ನಾಲ್ಕು, ತುಮಕೂರು ನೂರ ಇದ್ರದ್ದು. ಇದು ಲಾಗಿನ್ ವೈಸ್ ಇದೆಯಾ? ಇದೆಯಾ ಲಾಗಿನ್ ವೈಸ್? ತಾಲೂಕು ವೈಸ್ ಐತೆ ನಿಮ್ಮದು. ನಾನು ಆ್ಯಕ್ಚುಲಾಗಿ ಇವತ್ತು ಮೀಟಿಂಗ್ ಇಲ್ಲ ಅಂದಿದ್ರೆ ಗೂಗಲ್ ಮೀಟ್ ತಗೊಂಡು ನಿಮ್ಮದೇ login wise, supervisor login wise meeting ಮಾಡೋಣ ಅಂತ ಅಂದ್ಕೊಂಡಿದ್ದು. ಸ್ವಲ್ಪ ಮಾತೃವಂದನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಕೆಲವೊಂದು ನೋಡ್ರಿ, ಈಗ ಎನ್ ಪಿ ಸಿ ಅಷ್ಟೊಂದು ಬ್ಯಾಲೆನ್ಸ್ ಇದೆ, ಇದ್ರದ್ದು F R S N P C ಇದು ಅಷ್ಟು ಬ್ಯಾಲೆನ್ಸ್ ಇದೆ. ಜೊತೆಗೆ ಫಸ್ಟ್ ಇದು ಫಸ್ಟ್ ಬೆನಿಫಿಷರಿ ಸೆಕೆಂಡ್ ಅಲ್ವಾ ನೀವು ಕ್ಲಿಯರ್ ಮಾಡಿದ್ದು? ಸೆಕೆಂಡು ಎಷ್ಟಿತ್ತು ನೀವು ಕ್ಲಿಯರ್ ಮಾಡೋಕ್ಕೂ ಮುಂಚೆ?
ನಂತರ ಶ್ರೀಯುತ ನಟರಾಜು ಸರ್ ಅವರ ಬೀಳ್ಕೊಡುಗೆ ಸಮಾರಂಭದ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು ಪ್ರಾರ್ಥನೆಯೊಂದಿಗೆ. ಪ್ರಾರ್ಥನೆಯ ನಂತರ ಕಾರ್ಯಕ್ರಮಕ್ಕೆ ನಮ್ಮ ದಿನೇಶ್ ಸರ್ ಅವರು ಎಲ್ಲರನ್ನೂ ಕೂಡ ಸ್ವಾಗತಿಸಿದರು. ಮೇಲ್ವಿಚಾರಕಿಯರು ಹಾಗೂ ಎಲ್ಲ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಅನೇಕ ವಾಹನ ಚಾಲಕರು, ನಮ್ಮ ಜಿಲ್ಲೆಯಾದ್ಯಂತ ಬಂದಿದ್ದಂಥ ಬಿ ಗ್ರೂಪ್ನಿಂದ ಹಿಡಿದು ಎಲ್ಲ ಉನ್ನತ ಅಧಿಕಾರಿಗಳವರೆಗೂ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ನಟರಾಜು ಸರ್ ಅವರ ಕುರಿತು ಮಾತನಾಡುತ್ತಾ ಬಹಳ ನಿಜವಾಗ್ಲೂ ಕೂಡ ಈ ಥರ ಒಂದು ಮಾತುಗಳನ್ನ ನಾನು ಕೂಡ ಯಾವತ್ತೂ ಕೇಳಿಸ್ಕೊಂಡಿಲ್ಲ ಅಂತ ಅನ್ಬೋದು.
ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರತಿಯೊಬ್ಬರಿಗೂ ಹೇಳಲಿಕ್ಕೆ ನನ್ನೆಲ್ಲ ನಿಮ್ಮೆಲ್ಲ ನಮ್ಮನ್ನು ಸಮಯಕ್ಕೆ ಸರಿಯಾಗಿ ಕರ್ಕೊಂಡು ಹೋಗದೇ ಇದ್ರೆ ಒಂದು ಪ್ಲೇಸ್ಗೆ, ಒಂದು ಸ- ಸಭೆ ಇರ್ಬೋದು, ಮತ್ತೊಂದಿರ್ಬೋದು, ಮತ್ತೊಂದಿರ್ಬೋದು, ನಾನು ಅಲ್ಲಿಂದ ಪ್ರಾರಂಭ ಮಾಡ್ತೀನಿ. ಹೋಗದೇ ಇದ್ರೆ ಆವತ್ತಿನ ಸಭೆಯಲ್ಲಿ ನಾವು ಒಂದು ಸಾರಿ ಮೇಲಧಿಕಾರಿಗಳಿಂದ ಬಯಸ್ಕೊಳ್ತೀವಿ ಅಂತ ಹೇಳಿದ್ರೆ ಸಮಯ ಸಂದರ್ಭಕ್ಕೆ ಅವೇ.
ಏಕೆಂದರೆ ಅವರು ಅಷ್ಟು ಸರಳ ಸಜ್ಜನಿಕೆಯ ವ್ಯಕ್ತಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ನಾವು ಅವರಿಂದ ತುಂಬಾ ಕೆಲಸನ ಕಲ್ತಿದ್ದೀವಿ. ಅವರು ನಮಗೆ ಸಿ ಡಿ ಪಿ ಒ ಆಗಿರಲಿಲ್ಲ, ಬಟ್ ನಿರೂಪಣಾಧಿಕಾರಿಗಳಾಗಿದ್ದರು, ಉಪನಿರ್ದೇಶಕರಾಗಿದ್ದರು. ಅವರು ಹೇಳಿಕೊಟ್ಟಂಥ ಕೆಲಸ ಕಾರ್ಯಗಳು, ಶಿಸ್ತು ಇವತ್ತಿಗೂ ಕೂಡ ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ತುಂಬಾ ಸರಳ ವ್ಯಕ್ತಿ, ಸಜ್ಜನಿಕೆ ಉಳ್ಳವರು, ಸದಾ ಹಸನ್ಮುಖಿಗಳು. ಯಾರಿಗೇ ಏನೇ ಕಷ್ಟ ಅಂತ ಬಂದರೂ ಕೂಡ ನಮ್ಮ ನಟರಾಜು ಸರ್ ಇದ್ದಾರೆ ಅನ್ನೋ ಒಂದು ಅನ್ನುವಂಥ ಒಂದು ಧೈರ್ಯ. ಹಾಗೆಯೇ ಸಮಾಜದಲ್ಲಿ ಯಾರಾದರೂ ಕೂಡ ತುಂಬಾ ಅಶಕ್ತ ಅಧಿಕಾರಿ ವೃಂದದ ಹೆಣ್ಮಕ್ಳು ಯಾರಾದರೂ ಕೂಡ ಇದ್ದರೆ ಅವರಿಗೆ ಒಂದು ಧೈರ್ಯವನ್ನು ತುಂಬಿ ಅವರಿಗೆ ಜೀವನದಲ್ಲಿ ಮುಂದೆ ಎಂಥದೇ ಸಮಸ್ಯೆಗಳು ಬಂದರೂ ಕೂಡ ಧೈರ್ಯದಿಂದ ನೀವು ಅದನ್ನು ಫೇಸ್ ಮಾಡಬೇಕು ಅನ್ನೋ ಅಂಥ ಧೈರ್ಯ ಕೊಡ್ತಾಯಿದ್ರು. ಹಾಗೆ ನಿಮ್ಮ ಬನ್ರಮ್ಮ, ನಿಮ್ಗೆ ಏನೇ ಸಮಸ್ಯೆಗಳು ತೊಂದರೆ ಇದ್ದರೂ ನಾನಿದ್ದೀನಿ ಅನ್ನೋವಂಥ ಒಂದು ಮಾತನ್ನೇ ಹೇಳ್ತಾಯಿದ್ರು. ಏಕೆಂದರೆ ಸಮಸ್ಯೆ ಬರಲಿ ಬಿಡಲಿ, ನಮಗೆ ಜೀವನದಲ್ಲಿ ನಮಗೋಸ್ಕರ ಒಬ್ಬರು ಅಧಿಕಾರಿ ಇಂಥವ್ರು ಇದ್ದಾರೆ ಅಂತ ಅಂತಂದರೆ ನಿಜವಾಗ್ಲೂ ಕೂಡ ನಮಗೆ ನಾವೇ ಗ್ರೇಟ್ ಅಂತ ಅಂದ್ಕೋಬೇಕು. ಅಂಥವರು ಈಗ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಆ ಏಕೆಂದರೆ ಆ ವ್ಯಕ್ತಿಯನ್ನು ನೋಡಿದರೆ ಇವರು ನಿವೃತ್ತಿ ಆಗೋರು ಅಂತ ಅನಿಸೋದೇ ಇಲ್ಲ. ಅಲ್ಲಿ ಎಲ್ಲರೂ ಮಾತಾಡ್ತಾ ಕೆಲವರು ಹೇಳ್ತಾ ಇದ್ರು.
ಸ್ಟೇಜ್ ಮೇಲೆ ಕೂತಿರೋರಲ್ಲಿ ನಮ್ಮ ಸರ್ ನಟರಾಜು ಸರು ಚಿಕ್ಕೋರ್ ಥರ ಇದ್ದಾರೆ, ಉಳಿದವರೆಲ್ಲ ರಿಟೈರ್ಡ್ ಆಗೋ ಥರ ಇದ್ದಾರೆ. ಬಟ್ ಅವ್ರಿಗೆ ವಯಸ್ಸಾಗಿರೋದೇ ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನಟರಾಜು ಸರ್ ಕೂಡ ಮಾತಾಡ್ತಾ ಹೇಳಿದ್ದು. ನಟರಾಜ್ ಸರ್ ಮಾತಾಡ್ತಾ ಇದ್ರು, ಮೊದಲು ನಾವು ಇರೋ ಅಂಥ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು, ಕುಟುಂಬ ಏನು ನಮ್ಮ ಹೆಂಡತಿ ಮಕ್ಕಳು ಅಥವಾ ಗಂಡ ಮಕ್ಕಳು ಇವ್ರ ಜೊತೆ ನಮ್ಮದು ಸಂಬಂಧ ಚೆನ್ನಾಗಿರಬೇಕು. ಹಾಗೆ ಅವರ ಪ್ರೀತಿ ಆರೈಕೆ ಅನ್ನೋದು ಕೂಡ ನಮ್ಮನ್ನು ಸದಾ ಆರೋಗ್ಯರನ್ನು ಆರೋಗ್ಯ ವ್ಯಕ್ತಿಯನ್ನಾಗಿಡೋ ಇರೋದಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗೆಯೇ ನಾವು ಕೆಲಸ ಮಾಡ್ತಾ ಇರುವಂತಹ ವಾತಾವರಣ ಮತ್ತು ಕಚೇರಿಗಳು ಏನಿದೆ ಅಲ್ಲಿ ಕೂಡ ನಮ್ಮ ಸಿಬ್ಬಂದಿ ಅಂತ ಏನಿದ್ದಾರೆ ಅವರೆಲ್ಲರೊಟ್ಟಿಗೆ ನಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮಾತುಗಾರಿಕೆ ಯಾವ ರೀತಿ ಇರುತ್ತೋ ಹಾಗೆ ನಮ್ಮ ಬಾಂಧವ್ಯಗಳು ಇರುತ್ತೆ ಅಂತ ಹೇಳಿದರು. ಅಲ್ಲದೆ ಅನೇಕ ಮೇಲ್ವಿಚಾರಕರು ಮಾತನಾಡುತ್ತಾ ಅವರಿಗೆ ಕಷ್ಟದ ಸಮಯದಲ್ಲಿ ಅಂದರೆ ಅವರ ಮಕ್ಕಳ ಅನಾರೋಗ್ಯದ ಸಂದರ್ಭದಲ್ಲಿ ಅವರಿಗೆ ನಮ್ಮ ನಟರಾಜು ಸರ್ ಅವರು ಮಾಡಿರೋಂಥ ಸಹಾಯ ಅಂತ ಅಂದರೆ ಅವರು ಎರಡು ದಿನಕ್ಕೊಂದ್ಸಲ ಫೋನ್ ಮಾಡಿ ನಿಮ್ಮ ಮಗು ಹೇಗಿದೆಯಮ್ಮ ಅಂತೆಲ್ಲ ಕೇಳ್ತಾ ಇದ್ರಂತೆ, ಮಾತಾಡಿಸ್ತಾ ಇದ್ದರು. ಹಾಗೆ ಅವ್ರು ತಾನು ಕೆಲವೊಂದು ಮೇಲ್ವಿಚಾರಕಿಯರ ತಂದೆ ತಾಯಿಗಳಿಗೆ ತುಂಬ ಗಂಭೀರವಾದಂಥ ಸಮಸ್ಯೆಗಳಾದಾಗ ಅವರಿಗೆ ಒಂದು ಸಹಾಯವನ್ನು ಮಾಡಿರೋವಂಥದ್ದು. ಹಾಗೆ ವಿಶೇಷವಾಗಿ ನನ್ನ ನನಗಂತೂ ನಿಜವಾಗ್ಲೂ ಯಾವಾಗ ಸಿಕ್ಕಿದ್ರು ಸ್ವರ್ಣ ಮಕ್ಕಳು ಚೆನ್ನಾಗಿದ್ದಾರೇನಮ್ಮ ಅಂತ ಕೇಳ್ತಾಯಿದ್ರು. ಮರೆಯೋಕ್ಕೆ ಆಗೋದಿಲ್ಲ. ಇದಾಗಿತ್ತು ನನ್ನ ಈ ಒಂದು ಲಾಗು. ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ಮುಗಿಸಿ ಅಪ್ಪು ಕೂಡ ಕಾಲೇಜು ಮುಗ್ದಿತ್ತು. ಅವ್ನು ಕಾಲ್ ಮಾಡ್ದ, ಮಮ್ಮಿ ನಾನು ಬರ್ತೀನಿ, ಇಬ್ಬರು ಟ್ರೈನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಟ್ರೈನು ಐದು ಗಂಟೆಗಿತ್ತು. ಸೊ ಇಬ್ಬರು ಕೂಡ ಟ್ರೈನಿಗೆ ಬಂದ್ವಿ. ಟ್ರೈನಿಗೆ ಬರ್ತಾ ನಮ್ಮ ಗುಬ್ಬಿ ವಾತಾವರಣ ಗೊತ್ತಿದ್ದಿಲ್ಲ ನಿಮಗೆ, ಬರ್ತಾ ಉದ್ದಕ್ಕೂ ತೋಟ ತುಡಿಕೆ ನೋಡ್ತಾನೇ ಇರಬೇಕು ಅನಿಸುತ್ತೆ ಹೊರಗಡೆನಲ್ಲಿ, ಅಷ್ಟು ಚೆನ್ನಾಗಿದೆ ವಾತಾವರಣ. ಹಾಗೆಯೇ ನಮ್ಮ ಗುಬ್ಬಿ ಇನ್ ತುಮಕೂರಿಂದ ಗುಬ್ಬಿಗೆ ಬರಬೇಕಾದ್ರೆ ಟ್ರೈನಲ್ಲಿ ಹೇಗೆ ಬಂದು ಅಂತಲೇ ಗೊತ್ತಾಗಲಿಲ್ಲ. ಇದು ಎಕ್ಸ್ಪ್ರೆಸ್ ಟ್ರೈನ್ ಬೇರೆ ಆಗಿದ್ದರಿಂದ ಹತ್ತು ನಿಮಿಷಕ್ಕೆಲ್ಲ ಬಂದು ನಾವು ಗುಬ್ಬಿಯನ್ನು ತಲುಪಿದ್ವಿ. ಮಧ್ಯೆ ಸ್ವಲ್ಪ ಸ್ಲೋ ಆಯಿತು ಟ್ರೈನು, ಅಲ್ಲೇನೋ ವರ್ಕು ನಡೀತಾ ಇದೆ, ಹಾಗಾಗಿ ಕ್ರೇನ್ಗಳೆಲ್ಲ ನಿಂತಿತ್ತು ಅಲ್ಲಿ. ನಂಗೆ ತುಂಬಾ ಫಾಸ್ಟಾಗಿ ಹತ್ತು ನಿಮಿಷಕ್ಕೆಲ್ಲ ಬಂದು ಅಂತ ಹೇಳ್ಬೋದು. ಸೊ ಈಗ ನೋಡಿ ನಮ್ಮ ಗುಬ್ಬಿ ಎಂಟ್ರಿ ಆಗ್ತಾ ಇದೆ. ಇದೇ ಸ್ಟಾರ್ಟಿಂಗು ನಮ್ಮ ಗುಬ್ಬಿ ಎಲ್ಲ ಮನೆಗಳೆಲ್ಲ ಶುರುವಾಯಿತು. ಇದೆಲ್ಲ ನಾವು ವಾಕಿಂಗ್ ಮಾಡೋ ಅಂಥ ಜಾಗ. ಓಕೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತೀನಿ. Thank you.